ಹಾಯ್ ಫ್ರೆಂಡ್ಸ್, ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುರ್ಕುರೆ ಮಾಡ್ತಾ ಇದ್ದೀನಿ ನೋಡಿ. ಬೆಂಡೆಕಾಯಿಂದ ಹೇಗೆ ಮಾಡ್ತೀನಂತ ಮುಂದೆ ತೋರಿಸ್ತಾ ಇರ್ತೀನಿ. ಹಾಗೆ ನಿಮಗೆ ರೈಸ್ಗೆ ರೈಸ್ ಸಾಂಬಾರು ಮಾಡಿದರೆ ಸಖತ್ತಾಗಿರುತ್ತೆ ನೋಡಿ. ಅದರ ಜೊತೆಯಲ್ಲಿ ತಿನ್ನಲಿಕ್ಕೆ ಬಾಜು ಸೈಡ್ಗೆ ಇಟ್ಕೊಂಡು ತಿನ್ಬೋದು ನೋಡಿ. ಇದನ್ನು ಕುರ್ಕುರೆ ಹೇಗೆ ಮಾಡ್ತೀನಂತ ಮುಂದೆ ತೋರಿಸ್ತಾ ಇರ್ತೀನಿ ನೋಡಿ. ಇದನ್ನು ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮಗೆ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಬರುತ್ತೆ ನೋಡಿ. ನಿಮಗೆ ಖಡಕ್ಕಾಗಿವೆ ನೋಡಿ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಮಾಡ್ಕೋಬಹುದು ನೋಡಿ. ಆರೋಗ್ಯಕ್ಕೂ ಕೂಡ ಒಳ್ಳೆಯ ಉತ್ತಮ ಆಹಾರ ನೋಡಿ. ಇದನ್ನು ಕೂಡ ನಾವು ತುಪ್ಪ ಊಟ ಮಾಡ್ತೀವಲ್ಲ, ತುಪ್ಪ ಊಟ ಮಾಡುವ ಹಾಗೇನೆ ಇರುತ್ತೆ ನೋಡಿ. ಒಂದು ಕಾಲು ಕೆ ಜಿ ಆಗುವಷ್ಟು ನಾನು ಬೆಂಡೆಕಾಯಿ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಕಟ್ ಮಾಡ್ಕೊಂಡು ಬಿಟ್ಟು ಬರ್ತೀನಿ ನಾನು ಇವಾಗ. ಬೆಂಡೆಕಾಯಿ ಒಂದ್ರದಾಗ ಆ್ಯಡ್ ಮಾಡ್ಕೊಂಡು ನೋಡಿರಿ. ಇದ್ರೊಳಗೆ ಮತ್ತು ಕಟ್ ಮಾಡ್ಕೊತೀನಿ. ಇನ್ನೂ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ಬೌಲ್ಗೆ ಹಾಕೊಂಡಿದ್ದೀನಿ. ಒಂದು ಬೌಲ್ಗೆ ಹಾಕೊಂಡಿದ್ದೀನಿ ನೋಡಿ. ಸ್ವಲ್ಪ ಅದಕ್ಕೆ ಖಾರನ ಹಾಕೊಂಡಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಮಸಾಲೆ ಖಾರನ ಹಾಕೋತಾ ಇದ್ದೀನಿ ನೋಡಿ. ಸಖತ್ತಾಗಿರುತ್ತೆ. ಸ್ವಲ್ಪ ಅರಿಶಿನ ಕೂಡ ಹಾಕೊಂಡಿದ್ದೀನಿ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಇವಾಗ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇರ್ತೀನಿ ನೋಡಿ. ಒಂದೆರಡು ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ ಕಡಲೆ ಹಿಟ್ಟು. ಮತ್ತು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದೆರಡು ಮೂರು ಚಮಚ ಆಗುವಷ್ಟು. ಖಡಕ್ಕಾಗಿರುತ್ತೆ ಖಡಕ್ಕಾಗಿರುತ್ತೆ ಪಾಪಡ್ ಅಂತ. ಕುರ್ಕುರೆ, ಇದ್ರ ಹೆಸರು ಕುರ್ಕುರೆನೇ. ಇದನ್ನು ಮಿಕ್ಸ್ ಮಾಡ್ಬೇಕು ನೋಡಿ. ಸ್ವಲ್ಪ ಕೈಯಿಂದ ನಿಂಬೆ ರಸನ ಹಾಕೋತಾ ಇದ್ದೀನಿ ನೋಡಿ. ಲಿಂಬೆ ಹಣ್ಣು ಇದ್ರೊಳಗೆ ಕಟ್ ಮಾಡ್ಕೊಂಡು ಬಿಟ್ಟು ಬರ್ತೀನಿ. ಒಂದು ಫುಲ್ ನಿಂಬೆಕಾಯಿನ ಹಾಕ್ಕೊಂಡಿದ್ದೀನಿ ನೋಡಿ, ನಿಂಬೆ ರಸನ. ಇದನ್ನು ಮಿಕ್ಸ್ ಮಾಡ್ಕೊ ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ನೀರು ಹಾಕಿ, ಬೇಕಾದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಇವಾಗೆಲ್ಲ ಮಿಕ್ಸ್ ಆಯ್ತು ನೋಡಿ.
ಇದೊಂದು ಐದಿಲ್ಲ ಒಂದು ಹತ್ತು ನಿಮಿಷ ಇಡೋಣ ಅಂತ ಹಾಗೆ ಆಯ್ತು ನೋಡಿ. ಎಣ್ಣೆಯನ್ನು ಕಾವಿಗೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಎಣ್ಣೆಯನ್ನು ಕಾಯ್ದಿದೆ ನೋಡಿ. ಇವಾಗ ಎಣ್ಣೆಯಲ್ಲಿ ಒಂದೊಂದಾಗಿ ಹಾಕೋಣ ಅಂತ. ಸ್ವಲ್ಪ ಹಾಕುವಾಗ ಸ್ವಲ್ಪ ಸಣ್ಣ ಉರಿ ಇಡಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ ನೋಡಿ. ಅದನ್ನು ಒಂದೊಂದು ಪೀಸ್ ಇಡು ಇಡ್ತಾ ಹೋಗಿ. ಇದು ಹಸಿ ಇದ್ದರೂ ಕೂಡ ಸಖತ್ತಾಗಿರುತ್ತೆ ನೋಡಿ. ಇದಕ್ಕೆ ಇದನ್ನು ಖಡಕ್ ಆಗಬೇಕು, ಖಡಕ್ ಆದ್ರೆ ಕುರ್ಕುರೆ ಅಂತ ಹೇಳ್ತಾರೆ ನೋಡಿ. ಇದಕ್ಕೆ ಈ ರೀತಿ ಖಡಕ್ ಆಗ್ತಾ ಇದೆ ನೋಡಿ, ಭಾಳ ಟೇಸ್ಟಿಯಾಗಿರುತ್ತೆ ನೋಡಿ. ಸ್ವಲ್ಪ ತೆಗೆದೆ ನೋಡಿ ಟಿಶ್ಯೂ ಪೇಪರ್ ಮೇಲೆ ಒಂದು ಪ್ಲೇಟಿಗೆನ ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ನಾನು. ಇನ್ನೂ ಸ್ವಲ್ಪ ಇದೆ, ಅದು ಕೂಡ ಹಾಕುತ್ತಾ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ದಪ್ಪ ಉರಿ ಇಟ್ಕೊಂಡು ಹಾಗೆ ಮೇಲೆ ಕೆಳಗೆ ಮಾಡಬೇಕು ನೋಡಿ, ಇಲ್ಲಾಂದರೆ ತಳ ಹತ್ತುತ್ತೆ ಸ್ವಲ್ಪ ಸ್ವಲ್ಪನ. ಫ್ರೈ ಮಾಡ್ತಾ ಇದ್ದೀನಿ ಹಾಗೆ ಕೂಡ. ಆಯ್ತು ನೋಡಿ. ಇವಾಗ ಫ್ರೈಯನ್ನು ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹಸಿ ಹೋಗುವ ಹಾಗೆ. ಬೆಂಡೆಕಾಯಿ ಪಲ್ಯ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಎಲ್ಲರೂ ಊಟ ಮಾಡಬೇಕು, ಊಟ ಮಾಡ್ಬೋದು ನೋಡಿ. ಯಾರ್ಯಾರಿಗೆ ಇಷ್ಟ ಆಗಲ್ಲ, ಲೊಳಿ ಲೊಳಿ ಇರುತ್ತಲ್ಲ, ಲೊಳಿ ಲೊಳಿ ಅಂಶನೇ ಇದರಲ್ಲಿ ಇರೋದಿಲ್ಲ ನೋಡಿ. ತಿನ್ಲಾರ್ದವರು ಕೂಡ ಇದನ್ನ ತಿಂತಾರೆ ನೋಡಿ ಕುರ್ಕುರೆ ಅನ್ಕೊಂಡು. ಈ ಖಡಕ್ ಆದ್ರೆ ನೋಡಿ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ರೆ ಅದನ್ನು ಸ್ವಲ್ಪ ಖಡಕ್ ಆಗುವವರೆಗೂ ಬಿಡಬೇಕು, ತಣ್ಣಗಾಗುವವರೆಗೂ. ಆಮೇಲೆ ನೋಡಿದ್ರೆ ಖಡಕ್ ಆಗುತ್ತೆ ನೋಡಿ. ನಿಮ್ಗೆ ಮೊದಲೇ ಬಂತಲ್ಲ ವಿಡಿಯೋ, ಅವಾಗ ತೋರಿಸಿದ್ದೀವಿ ನೋಡಿ, ಖಡಕ್ಕಾಗಿದ್ದು ಅಲ್ಲ. ಇಷ್ಟೊತ್ತು ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಂತ. Thanks for watching. ನೋಡಿ ಎಷ್ಟು.